ಏನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ತಿದ್ಯಾ? ಹಾಗಿದ್ರೆ ಕ್ಯಾರೆಟ್ ಹಲ್ವಾಕ್ಕಿಂತ ಬೆಸ್ಟ್ ಯಾವುದಿದೆ ಹೇಳಿ? ಸಖತ್ ಈಸಿ ಹಾಗೆ ಸೂಪರ್ ಟೇಸ್ಟಿಯಾಗಿರುವಂತಹ ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಲು, ತುಪ್ಪ, ಸಕ್ಕರೆ, ಗೋಡಂಬಿ, ಕ್ಯಾರೆಟ್ ಇಷ್ಟಿದೆಯಾ? ಹಾಗಿದ್ರೆ ನಿಮ್ಮ ಕ್ಯಾರೆಟ್ ಹಲ್ವಾ ಆಯಿತು ಅಂದ್ಕೊಳ್ಳಿ. ಒಂದು ಕುಕ್ಕರ್ ಅಥವಾ ಪ್ಯಾನ್ ತೊಗೊಂಡು ಅದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ ಅಥವಾ ನಿಮ್ಮ ಹತ್ರ ಇರುವಂಥ ಡ್ರೈ ಫ್ರೂಟ್ಸನ್ನು ಹುರಿದಿಟ್ಕೊಂಡು ಒಂದು ಬೌಲ್ಗೆ ತೆಗೆದಿಟ್ಕೊಳ್ಳಿ. ಅದೇ ಕುಕ್ಕರ್ ಅಥವಾ ಪ್ಯಾನ್ಗೆ ಮತ್ತೊಂದೆರಡು ಸ್ಪೂನ್ ತುಪ್ಪ ಹಾಕಿ ನೀವು ತುರಿದಿಟ್ಟಿರುವಂಥ ಕ್ಯಾರೆಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಕ್ಯಾರೆಟ್ನ ಮುಕ್ಕಾಲಷ್ಟು ಭಾಗನ ತುಪ್ಪದಲ್ಲೇ ಹುರ್ಕೋಬೇಕಾಗತ್ತೆ. ಅವಾಗವಾಗ ಅವಶ್ಯಕತೆಗೆ ಅನುಗುಣವಾಗಿ ತುಪ್ಪನ ಸೇರಿಸಿ ಹುರ್ಕೊತಿರ್ಬೇಕು. ಕ್ಯಾರೆಟ್ ಇವಾಗ ಬೆಂದಾಗಿದೆ. ಈಗ ತಣ್ಣಗಿರೋ ದಪ್ಪ ಹಾಲನ್ನು ಕ್ಯಾರೆಟ್ಗೆ ಸೇರಿಸಿ ಮಿಕ್ಸ್ ಮಾಡಿ. ಕ್ಯಾರೆಟ್ ಹಲ್ವದಲ್ಲಿ ತುಪ್ಪ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಆಗಾಗ ಕ್ಯಾರೆಟ್ ಬೇಯ್ತಿರ್ಬೇಕಾದ್ರೆ ಅಥವಾ ಹಾಲು ಹಾಕಿ ಸ್ವಲ್ಪ ಸಮಯದ ನಂತರ ಕೂಡ ಒಂದು ಸ್ಪೂನ್ ಈ ಥರ ತುಪ್ಪ ಹಾಕ್ತಾಯಿರಿ. ಈಗ ಒಂದು ಪಾತ್ರೆ ಮುಚ್ಚಿ ಸಂಪೂರ್ಣವಾಗಿ ಕ್ಯಾರೆಟನ್ನು ಬೇಯಲಿಕ್ಕೆ ಬಿಡಿ. ಸಕ್ಕರೆ ಕೆಲವೊಬ್ಬರಿಗೆ ಜಾಸ್ತಿ ಇಷ್ಟ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಕಡಿಮೆ ಇಷ್ಟ ಆಗುತ್ತೆ. ಸೊ ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ಸಕ್ಕರೆನ ಸೇರಿಸ್ಕೊಳ್ಳಿ. ಸಕ್ಕರೆ ಹಾಕಿದ ನಂತರ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಅದಾದ ನಂತರ ನೀವು ಹುರಿದಿಟ್ಟಿರುವಂಥ ಡ್ರೈ ಫ್ರೂಟ್ಸನ್ನು ಸೇರಿಸ್ಕೊಳ್ಳಿ. ಇಲ್ಲಿ ಹುರಿದಿಟ್ಟಿರೋದು ಸ್ವಲ್ಪ ಜಾಸ್ತಿನೇ ಆಗಿದೆ, ಸೊ ಸರಿಯಾದ ಪ್ರಮಾಣದಲ್ಲಿ ಹುರಿದ್ಕೊಳ್ಳಿ. ಇದಿಷ್ಟನ್ನು ಸರಿಯಾಗಿ ಫಾಲೋ ಮಾಡಿದಿರ ಅಂತಂದರೆ ಟೇಸ್ಟಿಯಾಗಿರೋ ಕ್ಯಾರೆಟ್ ಹಲ್ವಾ ನಿಮ್ಮ ಬೌಲಲ್ಲಿ ತಿನ್ನೋದಕ್ಕೆ ರೆಡಿಯಾಗಿರುತ್ತೆ.